Ganesha ಬಾ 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 ಅಂದು ತಟ್ಟೆನಲ್ಲಿ ಕಾಣಿಕೆ ಇಟ್ಟು, ದುಡ್ಡಿಟ್ಟು, ಹೂವ ಇಟ್ಟು, ಎಲ್ಲ ಇಟ್ಟು ಸ್ವಾಮಿ ಬಾ ಅಂದ್ರೆ ನಮ್ಮ ಸ್ವಾಮಿ ಯಾಕೆ ನಮ್ಮ ಸ್ವಾಮಿನ ನಮ್ಮ ಹತ್ರ ತರೋದಿಲ್ಲ? ಬೆಂಗಳೂರಲ್ಲಿ ಸಾವಿರದ ನಾನೂರು ಸ್ಲಮ್ ಇದೆ, ಅಲ್ಲಿ ಹಿಂದೂಗಳೇ ಇದ್ದಾರೆ. ರಾಯಚೂರು ವಿಷಯಗಳು ಯಾಕೆ ನೀವು ಮಾತಾಡೋದಿಲ್ಲ? ಸಿ ಸಿ ಟಿವಿ ನೋಡಿ ಕಲ್ಲು ಎಸೆದವರು ಯಾರು ಕಂಡು ತಪ್ಪು ಮಾಡಿದ್ರೆ ನಾವೇ ಹೊಡೆದು ಸಾಯಿಸ್ಬಿಡೋಣ. ಇದೇನು ಹಿಟ್ಲರ್ ರಾಜ್ಯನ? ನಮ್ಮ ದೇಶದಲ್ಲಿ ನಮ್ಮ ದೇವರನ್ನ ನಾವು ಪೂಜೆ ಮಾಡುವ ಮಾಡಿ ಯಾರು ಬೇಡ ಅಂತ ಹೇಳಿ.
ಮದ್ದೂರಿನಲ್ಲಿ ಗಣಪತಿ ವಿಸರ್ಜನಾ ಸಂದರ್ಭದಲ್ಲಂತ ಆದಂತಹ ಕಲ್ಲು ತೂರಾಟ ಗಲಭೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಏನು ಐನೂರಕ್ಕೂ ಹೆಚ್ಚರ ವಿರುದ್ಧ ಎಫ್ ಐ ಆರ್ ದಾಖಲಾಗಿರುವಂಥದ್ದು, ಇಪ್ಪತ್ತೆರಡು ಜನರನ್ನ ಈಗಾಗಲೇ ಬಂಧಿಸಿ ವಿಚಾರಣೆಯನ್ನು ಕೂಡ ಮಾಡ್ತಿರುವಂಥದ್ದು. ಎಲ್ಲದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಹಿರಿಯ ವಕೀಲರಾದಂತಹ ಎಸ್ ಬಾಲನ್ ಅವರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗಾಗಲೇ ಏನು ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗಿರುವಂಥದ್ದು, ಮದ್ದೂರಿನಲ್ಲಿ ಗಲಾಟೆ, ನಿನ್ನೆನೂ ಕೂಡ ಏನು ಶೋಭಾಯಾತ್ರೆಯನ್ನು ಕೂಡ ಆಗುವಂಥದ್ದು, ಆಮೇಲೆ ಸಾಮೂಹಿಕವಾಗಿ ಗಣಪತಿ ವಿಸರ್ಜನೆ ಕೂಡ ಆಯಿತು. ಏನನ್ಸುತ್ತೆ ಈ ಓವರಾಲ್ ಈಗ ಒಂದು ಕಾರ್ಯಕ್ರಮ, ಕಲ್ಲು ತೂರಾಟ, ಎಫ್ ಐ ಆರ್ ಆಗತ್ತೆ, ಈ ಹಿಂದೂ ಮತ್ತೆ ಮುಸ್ಲಿಂ ನಡುವ ನಡುವೆ ಆದಂತಹ ಗಲಭೆಗಳು, ಗಲಾಟೆಗಳು ಏನನ್ಸುತ್ತೆ ಸರ್?
ನೋಡಿ, ನೀವು ನನ್ನನ್ನು ಹಿರಿಯ ವಕೀಲರು ಬಾಲನ್ ಅಂತೀರ. ನಾನು ಒಂದು ಟ್ರೇಡ್ ಯೂನಿಯನಿಸ್ಟು. ನಾನು ಬೆಂಗಳೂರಲ್ಲಿರೋ ಪೌರ ಕಾರ್ಮಿಕರು, ಒಳಚರಂಡಿ ಕ್ಲೀನ್ ಮಾಡೋರು, ಕಾಂಟ್ರಾಕ್ಟ್ ಲೇಬರ್ಸು, ಸ್ಲಮ್ಮಲ್ಲಿ ಬಾಳೋರು, ಕಟ್ಟಡ ಕಟ್ಟೋರು, ಬಂಡೆ ಹೊಡೆಯೋರು, ಹಮಾಲರು, ಕಾಂಟ್ರಾಕ್ಟ್ ಲೇಬರ್ಸು, ರೈಲ್ವೇದಲ್ಲಿ ಎಲ್ಲ ಕಡೆಯೂ ಕೆಲಸ ಮಾಡ್ತಾಯಿದ್ದೀನಿ. ನಾನು ಇವರಿಗೆಲ್ಲ ಕೂಲಿ ಕೊಡಬೇಕಂದು ಕೇಳ್ತೀನಿ, ಬೋನಸ್ ಕೊಡಬೇಕಂದು ಹೋರಾಟ ಮಾಡ್ತೀವಿ, ಒಂದೇ ಕೆಲಸಕ್ಕೆ ಒಂದೇ ಸಂಬಳ ಕೊಡಬೇಕಂದು ಕೇಳ್ತೀವಿ. ಇವರೆಲ್ಲರೂ ಕೂಡ ಹಿಂದೂಗಳೇ, ಇವರು ಹಿಂದೂಗಳೇ. ಈಗ ನೀವು ಇವರಿಗೆ ಹಿಂದೂಗಳಂದು ಹೇಳ್ತಾರಲ್ಲ, ಹಿಂದೂಗಳು ನೂರು ಕೋಟಿ ಹಿಂದೂಗಳಿಗೆ ಕೆಲಸ ಇಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ. ಕಾಂಟ್ರಾಕ್ಟ್ ಲೇಬರ್ಗೆ ಎಂಟು ಸಾವಿರ ಸಂಬಳ, ಹತ್ತು ಸಾವಿರ ಸಂಬಳ. ಸ್ಲಮ್ ಬೆಂಗಳೂರಲ್ಲಿ ಸಾವಿರದ ನಾನ್ನೂರು ಸ್ಲಮ್ ಇದೆ, ಅಲ್ಲಿ ಹಿಂದೂಗಳೇ ಇದ್ದಾರೆ. ಅವರಿಗೆ ವಿದ್ಯಾಭ್ಯಾಸ ಇಲ್ಲ, ಕರೆಂಟ್ ಇಲ್ಲ, ಹೋಗಿ ಅವರಿಗೆ ಹೋರಾಟ ಮಾಡಿದ್ದಾರೆ. ಹಿಂದೂ ಒಂದು ಯಾಕೆ ಬಳಸ್ತೀರಾ? ಇದು ಒಂದು ಬಿಗಿನಿಂಗ್ ಎಕ್ಸ್ಪ್ಲನೇಷನ್. ಓಕೆ, ಮದ್ದೂರು ವಿಚಾರ ಕೇಳ್ತೀರಾ? ಮದ್ದೂರು ವಿಚಾರ ಏನಾಯಿತೋ ಅದೇ ದಿವಸ ರಾಯಚೂರಲ್ಲಿ ಕಲ್ಲು ದೂರಾಟ ಆಯಿತು. ರಾಯಚೂರಲ್ಲಿ ಅದೇ ಮೆರವಣಿಗೆ ರಾಯಚೂರಲ್ಲಿ ಕಲ್ಲು ದೂರಾಟ ಆಯಿತು. ಪೊಲೀಸರು ತಕ್ಷಣ ತನಿಖೆ ಮಾಡಿದರು. ಇಬ್ಬರು ಹುಡುಗರು ಕಲ್ಲು ತೂರಾಟ ಮಾಡಿದ್ದಾರೆ. ಇಬ್ಬರು ಹೆಸರು ಹಿಂದೂ ಹೆಸರು, ಇಬ್ಬರು ಮುಸಲ್ಮಾನರಲ್ಲ. ಏನಕ್ಕೆ ಕಲ್ಲು ದೂರಾಟ ಆಯಿತು? ರಾಯಚೂರು ವಿಷಯಗಳು ಯಾಕೆ ನೀವು ಮಾತಾಡೋದಿಲ್ಲ? ಈಗ ಮದ್ದೂರು ಪಾಯಿಂಟ್ ನಂಬರ್ ಒನ್, ಆ ರೋಡಲ್ಲಿ ಮೆರವಣಿಗೆ ಹೋಗ್ಬೇಕಂದ್ರೆ ನಾನು ನಮ್ಮ ದೇಶದ ಕಾನೂನು, ನಮ್ಮ ವ್ಯವಸ್ಥೆ ಮೇಲೆ ನಂಬಿಕೆ ಇರಬೇಕು. ಪ್ರೊಸೆಷನ್ ಹೋಗ್ಬೇಕಂದ್ರೆ ನೀವು ದುಡ್ಡು ಕಟ್ಟಿ ಪೊಲೀಸ್ ಮ್ಯಾನ್ಯುವಲ್ ಆ್ಯಕ್ಟ್ ಪ್ರಕಾರ, ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಪ್ರಕಾರ ನೀವು ದುಡ್ಡು ಕಟ್ಟಿ ಪರ್ಮಿಷನ್ ತಗೋಬೇಕು. ಅದು ತಗೊಂಡಿದ್ದಾರ? ತಗೊಂಡಿದ್ದು ಯಾರು? ಪೊಲೀಸರು ಆ ರೂಟ್ ಕೊಟ್ಟಿದ್ದಾರಾ ಇಲ್ವಾ?
ಪರ್ಮಿಷನ್ ತಗೊಂಡು ಆ ರೂಟಲ್ಲಿ ಹೋದ್ರಾ ಇಲ್ವಾ ಅನ್ನೋದನ್ನು ಕೂಡ ನೀವು ಪ್ರೂವ್ ಮಾಡಬೇಕು. ನಾನು ನನಗೆ ತಿಳಿದ ಮಟ್ಟಿಗೆ ಪರ್ಮಿಷನ್ ತಗೊಂಡಿಲ್ಲ, ಪರ್ಮಿಷನ್ ಕೂಡ ಕೊಟ್ಟಿಲ್ಲ, ಪ್ರಿಸ್ಕ್ರೈಬ್ಡ್ ಫೀ ಕೂಡ ಕೊಟ್ಟಿಲ್ಲ. ಆ ರೂಟಲ್ಲಿ ಹೋಗಿದ್ದಾರೆ. ಓದಿ ಹೋದ್ರಿ ನೀವು, ನೀವೇನು ಹೇಳ್ತೀರ? ನಮ್ಮ ದೇಶದಲ್ಲಿ ನಾವು ಹೋಗ್ತೀವಿ. ನಮ್ಮ ದೇಶದಲ್ಲಿ ಒಂದು ಕಾನೂನಿದೆ, ಪೊಲೀಸರ ವ್ಯವಸ್ಥೆ ಇದೆ, ಬೇರೆ ಬೇರೆ ಧರ್ಮಗಳು ಕೂಡ ಇದೆ. ನೀವು ಪರ್ಮಿಷನ್ ಇಲ್ಲದೆ ಹೋಗಿದ್ರೆ ತಪ್ಪಾ ಇಲ್ವಾ? ಅದು ಆಯಿತು, ತಪ್ಪಾಯಿತು. ಎರಡು ಕಲ್ಲು ಬಂದು ಬಿತ್ತು. ಅಲ್ಲಿ ಸಿ ಸಿ ಟಿ ವಿಗಳು ಇದೆ, ಇದಾ ಮದ್ದೂರಲ್ಲಿ ಇಲ್ವಾ? ಸಿ ಸಿ ಟಿ ವಿ ನೋಡಿ ಕಲ್ಲು ಎಸೆದವರು ಯಾರು ಕಂಡಿಡಿ. ಇದನ್ನು ಕಲ್ಲು ಎಸೆದಿದ್ದು ತಪ್ಪು, ಯಾರು ಎಸೆದಿದ್ರೇನೋ ತಪ್ಪು. ತಪ್ಪು ಮಾಡಿದರೆ ನಾವೇ ಹೊಡೆದು ಸಾಯಿಸ್ಬಿಡೋಣ, ಇದೇನು ಹಿಟ್ಲರ್ ರಾಜ್ಯನ? ನೀವು ಪೊಲೀಸರಿಗೆ ದೂರು ಕೊಡಿ, ಪೊಲೀಸರು ಅವನ ಮೇಲೆ ಆ್ಯಕ್ಷನ್ ತಗೊಳ್ಳಿ. ಅವನ ಮೇಲೆ ಒನ್ ನೈಂಟಿ ಸಿಕ್ಸ್ ಆಗ್ಬೋದು, ಕ್ರಿಮಿನಲ್ ಇಂಟಿಮಿಡೇಷನ್ ಆಗ್ಬೋದು. ಅದಕ್ಕೆ ಇವರೇ ಮುಸಲ್ಮಾನರೇ ಮಾಡಿದ್ರಂದು ಹೆಂಗೆ ಹೇಳ್ತೀರಾ ನೀವು? ನೋಡಿದ್ದೀರಾ? ಕಣ್ಣಾರೆ ಕಂಡ ಸಾಕ್ಷಿ ಯಾವುದು? ಇಪ್ಪತ್ತು ಎರಡು ಜನ ಬಂಧಿಸಿದ್ದಾರೆ ಪೊಲೀಸರು, ಎಫ್ ಐ ಆರ್ ದಾಖಲಾಗಿದೆ. ಇನ್ನು ಏನು ಬೇಕು ನಿಮಗೆ? ಇನ್ನೂ ಏನು ಬೇಕು? ನಮ್ಮ ದೇಶದಲ್ಲಿ ನಮ್ಮ ದೇವರನ್ನು ನಾವು ಪೂಜೆ ಮಾಡುವ ಮಾಡಿ ಯಾರು ಬೇಡ ಅಂತ ಹೇಳಿದ್ದು. ಇನ್ನೊಂದು ಪ್ರಶ್ನೆನೂ ನಾನು ಹೇಳ್ತೀನಿ. ನೀವು ganesha ಮೆರವಣಿಗೆ ನೀವು ಇಂಥ ರೋಡಲ್ಲೇ ಹೋಗಬೇಕು, ಎಲ್ಲಿ ಮಸೀದಿ ಇದೆ ಅಲ್ಲೇ ಹೋಗ್ಬೇಕು ಅಂತೀರಾ. ನೀವು ಯಾಕೆ ಕೇರಿ ಒಳಗಡೆ ಬರೋಲ್ಲ? ganesha ನಮ್ಗೆ ಬೇಕು, ನಾವು ಪೂಜೆ ಮಾಡ್ತೀವಿ. ಕೇರಿಗಳಿಗೆ ತಗೊಂಡು ಹೋಗಿ ನಮ್ಮ ಕೇರಿಗೆ ಯಾಕೆ ಬರ್ತಾ ಇಲ್ಲ ನೀವು? ಬೇರೆ ಯಾಕೆ ಮುಸಲ್ಮಾನರು ಇಲ್ಲ? ಅವ್ನ ದೇವ್ರು ನಮ್ಮ ದೇವ್ರನ್ನ ಅವ್ನು ನಂಬೋದಿಲ್ಲ, ಅಲ್ಲಿ ಯಾಕೆ ಹೋಗ್ತೀರಾ? ನಾನು ನಂಬ್ತೀನಿ, ನಾವು ನಂಬ್ತೀವಿ. ನಮ್ಮ ಕೊಲಕೇರಿಗೆ ಬಾ, ನಮ್ಮ ಕೇರಿಗಳಿಗೆ ಬಾ. ಯಾಕೆ ನೀವು ನಮ್ಮ ಕೇರಿಗಳಿಗೆ ಬರ್ತಾ ಇಲ್ಲ?
ಅಂದ್ರೆ ಟಾರ್ಗೆಟ್ ಮಾಡಿ ಆ ಮಸೀದಿ ಇರುವಂತಹ ಆ ರಸ್ತೆಯಲ್ಲೇ ಹೋಗ್ತಾರೆ, ಮೆರವಣಿಗೆ ಹೋಗ್ತಾರೆ ಅಂತ ಹೇಳುವಂಥದ್ದು ಹೇಗೆ ಸರ್?
ಅದು ಏನಂದು ನಾನು ಹೆಂಗೆ ಹೇಳೋಕ್ಕಾಗತ್ತೆ? ನಾನು ದಲಿತ, ನಾನು ಕೇರಿನಲ್ಲಿದ್ದೀನಿ, ಬೆಂಗಳೂರಲ್ಲಿ ಬಂದರೆ ಕೊಲಕೇರಿನಲ್ಲಿ ಇದ್ದೀನಿ. ನಮಗೆ ganesha ಬೇಕು, ಪೂಜೆ ಮಾಡ್ತೀವಿ, ಬನ್ನಿ ganesha ಬಾ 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 ಅಂದು ತಟ್ಟೆನಲ್ಲಿ ಕಾಣಿಕೆ ಇಟ್ಟು, ದುಡ್ಡಿಟ್ಟು, ಹೂವು ಇಟ್ಟು, ಎಲ್ಲ ಇಟ್ಟು ಸ್ವಾಮಿ ಬಾ ಅಂದರೆ ನಮ್ಮ ಸ್ವಾಮಿ ಯಾಕೆ ನಮ್ಮ ಸ್ವಾಮಿನ ನಮ್ಮ ಹತ್ರ ತರೋದಿಲ್ಲ, ಅಲ್ಲೇ ಹೋಗ್ತೀನಿ ಅಂತೀರಲ್ಲ ಯಾಕೆ ಅದು? ಅವ್ನು ಬೇಡ ಅಂತಾನೆ, ಅವ್ನು ನಮ್ಮ ನಂಬಿಕೆ ಇಲ್ಲ ಅವ್ನಿಗೆ ನಮ್ಮ ದೇವ್ರ ಮೇಲೆ. ನಮ್ಮ ದೇವ್ರನ್ನ ನಂಬಿಕೆ ನಮಗಿದೆ ಬಾ ಅಂದರೆ ಯಾಕೆಪ್ಪ ಬರ್ತಾರೆ? ಅದು ಬೆಂಗಳೂರು ಇರಲಿ, ಚೆನ್ನೈ ಇರಲಿ, ಹೈದ್ರಾಬಾದ್ ಇರಲಿ, ನೀವು ಕೇರಿಗಳಿಗೆ ಬರೋದಿಲ್ಲ. ಎಲ್ಲಿ ಹೋದ್ರೇನೋ ಗಣೇಶನ್ನ ನೀವು ಅಲ್ಲೇ ತಗೊಂಡು ಹೋಗ್ತೀರಾ, ಅವ್ನು ಬೇಡ ಅಂತ ಅಲ್ಲಿ ಯಾಕಪ್ಪ ಹೋಗ್ತೀರಾ?
ನಮ್ಮೂರಿಗೆ ಬಾರಪ್ಪ, ನಾವು ನಿಮಗೆ ಪೂಜೆ ಮಾಡ್ತೀವಿ, ನಿಮ್ಮ ಕಾಲಿಗೆ ಬೀಳ್ತೀವಿ, ಗಣೇಶನ ಪೂಜೆ ಆರಾಧಿಸ್ತೀವಿ, ಬಾ ಅಂದರೆ ಯಾಕೆ ಬರೋದಲ್ಲ? ಇದನ್ನು ಪ್ರಶ್ನೆನಾ ಇಲ್ವಾ? ಪ್ರಶ್ನೆನಾ ಇಲ್ವಾ? ಬನ್ನಿ. ಅಲ್ಲಿ ಯಾಕೆ ಮದ್ದೂರಲ್ಲಿ ಸ್ಲಮ್ಗೆ ಹೋಗ್ತಾ ಇಲ್ಲ ನೀವು? ಬರೀ ಅಲ್ಲೇ ಯಾಕೆ ಹೋಗ್ತೀರಾ? ಹೋಗಿ, ಯಾರು ಬೇಡ ಅಂತ ಹೇಳಿದ್ದು? ಪರ್ಮಿಷನ್ ತಗೊಂಡು ಹೋಗಿ. ಈಗ ಬೆಂಗಳೂರಲ್ಲಿ ಒಂದು ಆರ್ಡ್ರ್ ಹಾಕಿದ್ದಾರೆ, ನೀವು ಮೆರವಣಿಗೆಲೇ ತಗೊಳ್ಳಂಗಿಲ್ಲ ಬೆಂಗಳೂರಲ್ಲಿ. ಕೂಲಿ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ, ಊಟಕ್ಕೆ ಹೊಟ್ಟೆ ಇಲ್ಲ, ಕೂಲಿ ಇಲ್ಲ. ನರ್ಸಸ್ ಬರ್ತಾರೆ ಹೊಡಿತೀರಾ, ಕಾಂಟ್ರಾಕ್ಟ್ ಟೀಚರ್ಸ್ ಬರ್ತಾರೆ ಹೊಡಿತೀರಾ, ಕೂಲಿ ಬೇಕಂದು ಮೆರವಣಿಗೆ ಹೋಗ್ಬಾರ್ದು ಅಂತೀರಾ, ಹೋದ್ರೆ ನೀವು ದೇಶದ್ರೋಹಿ ಅಂತೀರಾ. ನಾನು ಒಪ್ಕೊಂಡಿರ್ತೀನಿ, ಇಲ್ಲ I will break the law ಅಂದರೆ ಹೆಂಗೆ ನ್ಯಾಯ ಅದು? ಕಾನೂನನ್ನು ಆಡಳಿತ, ಕಾನೂನಿಗೆ ಮರ್ಯಾದೆ ಕೊಡಿ, ವ್ಯವಸ್ಥೆಗೆ ಮರ್ಯಾದೆ ಕೊಡಿ, ಪೊಲೀಸರಿಗೆ ಮರ್ಯಾದೆ ಕೊಡಿ. ಎಲ್ಲರನ್ನೂ ಬಿಟ್ಟು ನಾನು ಅಲ್ಲೇ ಹೋಗೋದು, ಪರ್ಮಿಷನು ನಾನು ತಗೊಳ್ಳೋದಿಲ್ಲ, ಅಲ್ಲೇ ಹೋಗ್ತೀನಿ. ಕಲ್ಲು ಹೊಡಿತಾನೆ, ಆಯ್ತು, ಕಲ್ಲು ಹೊಡೆದ್ರೆ ಆವಾಗಲೂ ತಪ್ಪು, ಆವಾಗಲೂ ಕಲ್ಲು ಹೊಡೆದ್ರೆ ತಪ್ಪು. ಹೊಡೆದಿದ್ದು ಯಾರೋ ಸಿ ಸಿ ಟಿ ವಿ, ಅದನ್ನು ತನಿಖೆ ಮಾಡೋಕ್ಕೆ ಮೊದಲೇ ನೀವು ಎಲ್ಲ ಲಕ್ಷಾಂತರ ಜನ, ಸಾವಿರಾರು ಜನ ಕರ್ಕೊಂಡು ಹೋಗೋದು, ಎಲ್ಲ ಪೊಲಿಟಿಕಲ್ ಸ್ಲೋಗನ್ಸ್ ಹಾಕ್ತೀರಾ.
ಶೋಭಾಯಾತ್ರೆ ಮಾಡೋದು
ಅದು ಏನು ಪೊಲಿಟಿಕಲ್ ಸ್ಲೋಗನ್ಸು? ದ್ವೇಷ, politics. Next vote, vote ಲೋಟು, vote note, short boot, loot ಘಾಟು, ಹಿಂಗಿದೆ ಅದು.
ಅಂದ್ರೆ ಈ ಮದ್ದೂರಲ್ಲಾದಂತಹ ಗಣಪತಿ ಗಲಭೆ ವಿಚಾರದಲ್ಲೂ ಕೂಡ ಆ ರಾಜಕೀಯ ಅಂದ್ರೆ ರಾಜಕೀಯದವರು ಬೇಳೆ ಬೇಯಿಸ್ಕೊಂಡ್ರು ಅಂತೇಳಿ ಹೇಳುವಂತ ಸರ್, ಹೇಗೆ?
ಅದು ನೀವೇ ಊಹೆ ಮಾಡ್ಕೋಬೇಕು. ಅದು ಪೊಲೀಸರು ತನಿಖೆ ಆಗಬೇಕು. ಕಲ್ಲು ಎಸೆದವನು ಯಾರು, ಅದು ಯಾರು ಹೇಳ್ಬೇಕು? ಪೊಲೀಸರು ಹೇಳ್ಬೇಕು. ಸುಮ್ಮನೆ ನಾನು ಹೇಳಿದಂದು ಹೇಳೋಕ್ಕಾಗತ್ತಾ? ಅದಕ್ಕೆ ಸೈಂಟಿಫಿಕ್ ಎವಿಡೆನ್ಸ್ ಬೇಕು. ಹೇಳಿ, ಅದು ಕಲ್ಲು ಹೊಡೆದಿದ್ದು ಯಾರು, ಯಾಕೆ ಹೊಡೆದ್ರು? ಇಬ್ಬರು, ನೀವು ಇಬ್ಬರು ಕಲ್ಲು ಹೊಡೆದ್ರು, ಯಾರು ಆ ಹುಡುಗರು? ಅಲ್ಲಿ ಮಸೀದಿಯಲ್ಲಿ ಯಾರಿದ್ದಿದ್ದು? ಈಗ ಈ ಮಾಧ್ಯಮದಲ್ಲಿ ನೋಡ್ತೀವಿ, ಮನೆಗಳು ಹೊಡಿತಾ ಇದ್ದಾರೆ, ಏನೇನೋ ಹೊಡಿತಾ ಇದ್ದಾರೆ, ಎಲ್ಲನೂ ನಾವು ನೋಡಿದ್ವಿ. ಕಲ್ಲು ಹೊಡೆದಿದ್ದು ಯಾರು? ಅದನ್ನ ಯಾಕೆ ತೋರಿಸ್ತಾ ಇಲ್ಲ ನೀವು? ಎಲ್ಲ ತೋರಿಸ್ತೀರಾ, ಕಲ್ಲು ಹೊಡೆದಿದ್ದನ್ನು ತೋರಿಸಿ ನೀವು, ಯಾಕೆ ತೋರಿಸ್ತಾ ಇಲ್ಲ? ಸೊ ಇದು ತನಿಖೆ ಮಾಡಿ, ತನಿಖೆ ನಮ್ಮ ದೇಶದ ವ್ಯವಸ್ಥೆ ಮೇಲೆ, ಪೊಲೀಸರ ಮೇಲೆ ನಂಬಿಕೆ ಇರಬೇಕು. ನಾನು ನಿಮ್ಮನ್ನು ನಂಬಬೇಕು, ನೀವು ನನ್ನನ್ನು ನಂಬಬೇಕು. ಮುಸಲ್ಮಾನರು ಇರೋದ್ರಿಂದ ಬೆಳಗ್ಗೆ ನನಗೇನೆಲ್ಲ ಸಿಗುತ್ತೆ? ಚಿಕನ್ ಸಿಗುತ್ತೆ, ಮಟನ್ ಸಿಗುತ್ತೆ, ಮೇಕೆ ಕಾಲು ಸೂಪು ಸಿಗುತ್ತೆ. ಸೊ ಅವರಿಂದ ಅವರು ಸಮಾಜಕ್ಕೆ ಅವರು ಸೇವೆ ಮಾಡ್ತಾ ಇದ್ದಾರೆ. ಅವ್ರ ಹೋಟ್ಲಲ್ಲಿ ಬಿರಿಯಾನಿನೂ ಸಿಗುತ್ತೆ. ನಿಮ್ಮ ಹೋಟ್ಲ್ ಹೋದರೆ ಬರೀ ಪುಲ್ಸಾರನ್ನ ಹಾಕ್ತೀರ. ಪ್ರತಿ ಒಬ್ಬ ಮನುಷ್ಯ ಇಡೀ ದೇಶದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಆ ಸೇವೆ ಜನರಿಗೆ ಬೇಕಾಗುತ್ತೆ. ನಾನು ಬೆಂಗಳೂರಲ್ಲಿದ್ದರೆ ಆಟೋ ಬೇಕು, ಓಲಾ ಬೇಕು, ಊಬರ್ ಬೇಕು.
ಹೋಟೆಲ್ ಬೇಕು, ಸರ್ವಿಸ್ ಬೇಕು, ಹಾಸ್ಪಿಟ್ಲ್ ಬೇಕು, ಗಾರ್ಮೆಂಟ್ಸು ಬೇಕು, ಪೆಟ್ರೋಲ್ ಬಂಕು ಬೇಕು. ಪ್ರತಿಯೊಬ್ಬರು ಅವನು ಹಿಂದೂ, ಮುಸ್ಲಿಮು, ಕ್ರಿಸ್ಟಿಯನ್ ಸೇವೆ ಮಾಡ್ತಾನೆ. ಅವನು ಹೋಟ್ಲ್ಗೆ ಹೋಗ್ತೀನಿ, ಅವ್ನು ಕೇಳ್ತೀವ ಸಪ್ಲೈಯರ್ನ, ನೀ ಹಿಂದೂನಾ ಮುಸ್ಲಿಮಾ ಅಂತ? ಆ ಆದ್ದರಿಂದ ಇದು ದ್ವೇಷ ರಾಜಕೀಯ ಅಂತ ಹೇಳ್ತೀನಿ ನಾನು ಅಷ್ಟೇ.
ಎಸ್ ಸರ್, ಧನ್ಯವಾದಗಳು ಸರ್, thank you. ಇದಿಷ್ಟು ಎಸ್ ಬಾಲನ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.